Hello friends, welcome to my channel. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಾಗಿದ್ದೀರಾ? ನಿಮಗೆಲ್ಲ ಒಂದೇ ಸರಿ ಎರಡು ಗುಡ್ news ಅಂತಲೇ ಹೇಳ್ಬೋದು. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎರಡು ಗುಡ್ news ಬಗ್ಗೆ ಪೂರ್ತಿ ಮಾಹಿತಿ ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲರೂ 5ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ. ಯಾರ್ಯಾರಿಗೆ ಮೊದಲನೇ ಕಂತಿಂದ ₹1 ಕೂಡ ಬಂದಿಲ್ಲ ಅವರಿಗೆಲ್ಲ ಭರ್ಜರಿ ಗುಡ್ news ಅಂತಲೂ ಹೇಳ್ಬೋದು. ಮತ್ತು ಯಾರ್ಯಾರು 5ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ ನಿಮಗೂ ಕೂಡ ಒಂದು ಭರ್ಜರಿ ಗುಡ್ news ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ಬಂದಿರೋ ಲೇಟೆಸ್ಟ್ news ಪ್ರಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಳಿಸಿರುವ ಲೇಟೆಸ್ಟ್ ಮಾಹಿತಿ ಪ್ರಕಾರ ಮೊದಲನೇ ಗುಡ್ news ಏನಪ್ಪ ಅಂದರೆ, ಯಾರ್ಯಾರಿಗೆ ಇದುವರೆಗೂ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ವೋ, ಎಲ್ಲ ಕಂತುಗಳ ಅಮೌಂಟ್ ಯಾರಿಗೆ ಪೆಂಡಿಂಗ್ ಇರುತ್ತೋ ಇವರಿಗೆಲ್ಲ ಒಂದು ಗುಡ್ news ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ನೀವೊಂದು ವಿಷಯ ತಿಳ್ಕೋಬೇಕು, ಏನಕ್ಕೆ ಗೃಹಲಕ್ಷ್ಮಿ ಅಮೌಂಟು ಇನ್ನೂ ಕೂಡ ಬಂದಿಲ್ಲ ಅಂದರೆ, ಸೊ ಇದಕ್ಕೆ ಕಾರಣ ಏನಪ್ಪ ಅಂದರೆ, ರೇಷನ್ ಕಾರ್ಡನ್ನ ನೀವು ತಿದ್ದುಪಡಿ ಮಾಡಿರ್ತೀರ. ಯಾರು ರೇಷನ್ ಕಾರ್ಡಲ್ಲಿ ಮುಖ್ಯಸ್ಥರಿರ್ತಾರೋ ಅವ್ರ ಹೆಸರು ಬದಲಾವಣೆ ಮಾಡಿರ್ತಾರೆ, ಇಲ್ಲ ಅಂದರೆ ಮುಖ್ಯಸ್ಥರು ಮರಣ ಹೊಂದಿರ್ತಾರೆ, ಆಗ ನೀವು ತಿದ್ದುಪಡಿ ಮಾಡಿರ್ತೀರ. ಸೊ ಈ ಕಾರಣದಿಂದಾಗಿ ಕೆಲವರಿಗೆ ಗೃಹಲಕ್ಷ್ಮಿ ಅಮೌಂಟು ₹1 ಕೂಡ ಬಿದ್ದಿರಲ್ಲ, ಇಲ್ಲ ಬರೋದು ಲೇಟ್ ಆಗಿರುತ್ತೆ. ಲೇಟೆಸ್ಟ್ news ಪ್ರಕಾರ ನಿಮಗೆಲ್ಲ ಮತ್ತೆ ಸುವರ್ಣ ಅವಕಾಶ ಒದಗಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಸರ್ಕಾರದವರು ಮತ್ತೆ ಅರ್ಜಿ ಹಾಕೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಇವಾಗ ಅರ್ಜಿ ಸಲ್ಲಿಸಿದ್ರೆ ನಿಮಗೂ ಕೂಡ ಮುಂದಿನ ತಿಂಗಳಿಂದ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ. ಎರಡನೇ ಗುಡ್ news ಏನಪ್ಪ ಅಂದರೆ, ಯಾರ್ಯಾರು 5ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರೋ ನಿಮಗೆಲ್ಲ ಒಂದು ಗುಡ್ news ಅಂತಲೇ ಹೇಳ್ಬೋದು. ಸೊ ನೀವು 5ನೇ ಕಂತಿನ ಹಣ ಪಡೆಯೋದಕ್ಕಿಂತ ಮುಂಚೆ ನೀವೆಲ್ಲ ತಪ್ಪದೆ ಒಂದು ಕೆಲಸ ಮಾಡಲೇಬೇಕು. ಇದನ್ನೇನಾದರೂ ನೀವು ಮಾಡಲಿಲ್ಲ ಅಂದರೆ ಆ 5ನೇ ಕಂತಲ್ಲಿ ಬರೋ ಹಣನ ಮಿಸ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಏನಪ್ಪ ಅದು ಅಂದರೆ, ನೀವೆಲ್ಲ ಕಂಪಲ್ಸರಿಯಾಗಿ eKYC ಮರುಪರಿಶೀಲನೆ ಮಾಡಿಸ್ಲೇಬೇಕು. ಇದನ್ನು ಏನಕ್ಕಪ್ಪ ಅವ್ರು ಪ್ರಾರಂಭ ಮಾಡಿದ್ದಾರೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ಯಾರ್ಯಾರು ಶ್ರೀಮಂತರಿರ್ತಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, ಇವರೆಲ್ಲ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸ್ಬಿಟ್ಟು ಅವರು ಕೂಡ ಅಮೌಂಟ್ನ ಪಡಿತಾ ಇದ್ದಾರೆ. ಸೊ ಇವ್ರನ್ನೆಲ್ಲ ಸ್ಟಾಪ್ ಮಾಡೋದಕ್ಕೆ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, eKYC ಮರುಪರಿಶೀಲನೆ ಅಂತ ಬಿಟ್ಟಿದ್ದಾರೆ. ಸೊ ನೀವೆಲ್ಲ ಆದಷ್ಟು ಬೇಗ eKYC ಮರುಪರಿಶೀಲನೆ ಮಾಡಿಸ್ಕೊಳ್ಳಿ. ಸೊ ಆವಾಗ ನಿಮಗೆ 5ನೇ ಕಂತಿನ ಹಣ ಬೇಗ ಬರುತ್ತೆ. ನಿಮಗೆಲ್ಲ ಒಂದು ಡೌಟ್ ಇದ್ದೇ ಇರುತ್ತೆ, ಸರ್ಕಾರದವರು ಹೇಗೆ ಶ್ರೀಮಂತರು ಅಂತ ಪತ್ತೆ ಹಚ್ತಾರೆ ಅಂತ. ಸೊ ನೀವು ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿರ್ತೀರಲ್ಲ ರೇಷನ್ ಕಾರ್ಡ್ ಜೊತೆಗೆ, ಸೊ ಇಲ್ಲಿ ಏನಾಗುತ್ತೆ ಅಂದರೆ, ನೀವು ಟ್ಯಾಕ್ಸ್ ಪೇ ಮಾಡಬೇಕಾದ್ರೂ ಕೂಡ ಆಧಾರ್ ಕಾರ್ಡು ಅಲ್ಲಿ ಲಿಂಕ್ ಆಗಿರುತ್ತೆ. ಸೊ ಆವಾಗ ಅದೇ ಆಧಾರ್ ಕಾರ್ಡು ಇಲ್ಲಿ ರೇಷನ್ ಕಾರ್ಡಿಗೂ ಲಿಂಕ್ ಆಗಿರೋದ್ರಿಂದ ಅವರಿಗೆ ಈಸಿಯಾಗಿ ಗೊತ್ತಾಗುತ್ತೆ ಯಾರ್ಯಾರು ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ, ಯಾರ್ಯಾರು ಶ್ರೀಮಂತರಿದ್ದಾರೆ ಅಂತ. ಯಾರ ಇನ್ಕಮ್ಮು 7 ಲಕ್ಷಕ್ಕಿಂತ ಮೇಲೆ ಜಾಸ್ತಿ ಇರುತ್ತೋ ಅವರೆಲ್ಲ ಕಂಪಲ್ಸರಿಯಾಗಿ ಟ್ಯಾಕ್ಸ್ ಪೇ ಮಾಡಲೇಬೇಕು. ಸೊ ಈ ಥರ ಇವ್ರು ನೋಡಿಬಿಟ್ಟು ಅವ್ರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತಡೀತಾ ಇದ್ದಾರೆ. ಸೊ ನಿಮಗೆಲ್ಲ ಒಂದು ಯೂಸ್ಫುಲ್ ಆದಂಥ ಒಂದು ಮಾಹಿತಿ ತಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.